ಹಾಯ್ ಫ್ರೆಂಡ್ಸ್, ಊಟ ತಿಂತಾ ಇದ್ದೀನಿ. ನನ್ನ ಮಗ ಇವತ್ತು ನನ್ನ ಮಗ ಅಡುಗೆ ಮಾಡಿದ್ದಾನೆ. ಹೆಸರು ಕಾಳು ಸಾರು, ಅನ್ನ ಮಾಡಿದ್ದಾನೆ.
ಕೇಕ್.
ಬೆಳಿಗ್ಗೆನೆ ಅನ್ನ ಸಾರು ತಿಂತಾ ಇರೋದು ಇವತ್ತು.
ಕೇಕ್.
ಆಮೇಲೆ ರಾಗಿ ಹಸಿಟ್ಟು ಹಾಕ್ಸ್ಕೊಂಡು ಬಂದ ನೋಡಿ, ಎಲ್ಲ ಜಲ್ಡೆ ಹಿಡ್ದಿಟ್ಟಿದ್ದಾನೆ, ಊಟ ತಿಂತಾ ಇದ್ದಾನೆ.
ಏನಿದು, ಇಡ್ಲಿನ?
ಹೆಸರು ಕಾಳು ಸಾಂಬಾರು ಮಾಡಿದ್ದಾನೆ ಇವತ್ತು.
ಹಿಂಗೆ ಹಿಂಗೆ ತಿನ್ಬಿಡ್ಬೋದಮ್ಮ.
ಬೆಳಿಗ್ಗೆನೆ ನಾನು ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತಿದ್ದೆ.
ಹಿಂಗೆ ತಿನ್ಬೋದು.
ಇವತ್ತು ಅವನಿಗೆ ಕಾಲೇಜ್ ರಜಾ.
ಹಿಂಗೆ ತಿನ್ಬೋದು.
ಅದಕ್ಕೆ ಇವತ್ತು ಅವನು ಮಾಡಿದ್ದಾನ ಊಟ.
ಇನ್ನೊಂದು ಸ್ವಲ್ಪ ತಗೊಳ್ಳೋಣ.
ನೋಡಿ, ನಾನಿವಾಗ ಊಟ ಮಾಡಿ ಲಾಸ್ಟ್ ತುತ್ತು ಕೊಟ್ಟಿದ್ದೀನಿ, ತಟ್ಟೆಗೆ ಹಾಕ್ಕೊಂಡಿದ್ದಾನೆ ತಿನ್ನೋಕ್ಕೆ. ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾನೆ ಇವಾಗ. ಅರ್ಧಕ್ಕೆ ಸ್ಟಾಪ್ ಮಾಡಿ ಊಟ ತಿಂತಾ ಇದ್ದಾನೆ. ನಂದು ಲಾಸ್ಟಲ್ಲಿ ಸ್ವಲ್ಪ ಅನ್ನ ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಇವಾಗ ಈವ್ನಿಂಗು ಪಿಜ್ಜಾ ತರಿಸಿದ್ದೀನಿ ಪಿಜ್ಜಾ ಹೌಸಿಂದ. ನನ್ನ ಮಗಳು ತುಂಬ ದಿವಸದಿಂದ ಕೇಳ್ತಾಯಿದ್ಲು ಪಿಜ್ಜಾ ತರಿಸು ಅಂತ. ಆಮೇಲೆ ಇವತ್ತು ಸರಿ ಸಾಯಂಕಾಲ ಅಡುಗೆ ಮಾಡೋದು ಬೇಡ ಅಂತ ಹೇಳಿ ಪಿಜ್ಜಾ ತರಿಸಿದ್ದೀನಿ. ಇವತ್ತು ಪಿಜ್ಜಾ ತರಿಸಿದ್ದೀನಿ ನೋಡಿ, ಪಿಜ್ಜಾ ಹೌಸಿಂದ. ಪಿಜ್ಜಾ ಹೌಸಿಂದ ಪಿಜ್ಜಾ ತರಿಸ್ಕೊಂಡು ಪಿಜ್ಜಾ ಪಾರ್ಟಿ ಇವತ್ತು ನಮ್ಮದು. ಪಿಜ್ಜಾ ಪಾರ್ಟಿ ಮಾಡ್ತಾ ಇದ್ದೀವಿ. ಪಿಜ್ಜಾ ಬರ್ಗರು ಎಲ್ಲ ತರಿಸಿದ್ದೀನಿ ಇವತ್ತು. ಪಿಜ್ಜಾ ಬರ್ಗರ್ ಎಲ್ಲ ತರಿಸ್ಕೊಂಡು ಇವತ್ತೇನು ನನ್ನ ಮಗಳು ನಿದ್ದೆ ಮಾಡಿ ಇವಾಗ ಎದ್ದು ಬಂದಿದ್ದಾಳೆ. ಇವನು ವೆಯ್ಟಿಂಗು. ಇವಾಗಿಲ್ಲೇ ಬಂತು, ಬಿಸಿ ಬಿಸಿ ತಿನ್ಬೇಕು ಇವಾಗ. ನೋಡಿ.
ಹೌದು.
ಸಾಸ್ಗೂ ಸೇರಿಸಿ ಪಿನ್ ಹೊಡೆದು. ಬರ್ಗರ್ ನನ್ನ ಫೇವ್ರೆಟ್ ಪಿಜ್ಜಾ ಹೌಸ್, ಅಲ್ಲಿಂದಾನೇ ತರಿಸೋದು ಯಾವಾಗ.
ಚಿಟ್ಟೀಸು.
ಹಾಂ, ತಗೊಳ್ರಿ.
ಮಶ್ರೂಮ್.
ಪ್ಲೇಟ್ ತರ್ತ ಹೋಗಿ ಚಿಂಟು, ಇಲ್ಲ ಹಿಂಗೆ ತಿನ್ರಿ ಒಂದೊಂದೇ ತಗೊಂಡು.
ಅದೆಲ್ಲ ಏನು ಹಾಕ್ಬೇಡಮ್ಮ.
ಇದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ.
ಅದು ಹಾಕ್ಬೇಡ, ಚಿಲ್ಲಿದದು. ಹಾಂ, ತಗೋ. ಸಾಕು ಸಾಕು, ಇಷ್ಟೊಂದು ಹಾಕ್ಬಿಟ್ಟು.
ಎಲ್ಲ ಹಾಕೋದು ಇವಾಗ. ಎಲ್ಲ ಹಾಕ್ಕೊಂಡು ತಿನ್ನೋದು. ಇದೇನು ಈಚೆ ಹೋಗಿ ಬಂದೈತಾ? ಕತ್ರಿ ತಗೋಗು.
ಕೊಡಮೇಲೆ.
ಕತ್ರಿ. ತಗೋ, ಇದು ಕೀಳು.
ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡು ಬಾ ಅನ್ನೋ ಥರ.
ಅಯ್ಯೋ, ಎಲ್ಲ ಪ್ಯಾಂಟ್ಗೆ ಬಂತು. ಟಿಶ್ಯೂ ಕೊಟ್ಟು, ಟಿಶ್ಯೂ ತಗೋ ಚಿಂಟಲ್ಲಿ. ಇನ್ನೊಂದು ಮಾಡು. ಅದೇನೋ ಕಟ್ ಕಟ್ಕೈತೆ. ಬೋಲ್ಟ್ ಹಾಕಿದ್ಯಾ? ನೋಡಿ, ಇದು ಮಶ್ರೂಮ್ ಪಿಜ್ಜಾ, ಇದು ಚಿಕನ್ ತಂದೂರಿ ಚಿಕನ್ ಪಿಜ್ಜಾ, ಇದು ತಂದೂರಿ ಚಿಕನು, ಆಮೇಲೆ ಬರ್ಗರ್. ನೋಡಿ, ಬರ್ಗರ್. ಸಾಕು. ತಂದೂರಿ ಚಿಕನ್ ಪಿಜ್ಜಾ. ನನ್ನ ಫೇವ್ರೆಟ್ ಪಿಜ್ಜಾ ಹೌಸು. ಡಾಮಿನೋಸಿಂದ ಒಂದು ಸತಿ ತರಿಸಿದ್ದೆ, ನನಗಿಷ್ಟ ಆಗಿಲ್ಲ. ಪಿಜ್ಜಾ ಹೌಸೇ ಸಖತ್ತಾಗಿರುತ್ತೆ, ಆಮೇಲೆ ಕಮ್ಮಿ ದುಡ್ಡಲ್ಲಿ. ಎಲ್ಲ ಪಿಜ್ಜಾ ತಿಂದು ಮುಗಿಸಿದ್ದಾಯ್ತು. ಸಖತ್ತಾಗಿತ್ತು ಪಿಜ್ಜಾ. ಮಶ್ರೂಮ್ದು ಮತ್ತು ತಂದೂರಿ ಚಿಕನ್ದು ತರಿಸಿದ್ದೆ, ಚೆನ್ನಾಗಿತ್ತು. ಯಾವಾಗಲೂ ಕ್ಯಾಪ್ಸಿಕಮ್ಮು, ಆನಿಯನ್ನು ಈ ಥರ ವೆಜ್ ತರಿಸ್ತಾ ಇದ್ದೆ. ಈ ಸತಿ ಸ್ವಲ್ಪ ಚೇಂಜ್ ಅಂತ ತುಂಬ ದಿವಸದಿಂದ ಮಶ್ರೂಮ್ ತಿನ್ನಬೇಕು ಅನಿಸ್ಬಿಟ್ಟಿತ್ತು. ನಿನ್ನೆ ಟೊಮೊಟೊ ತಗೊಳೋವಾಗ ಮಶ್ರೂಮ್ ತಗೊಳ್ಳೋಣ ಅಂತ ನೋಡಿದೆ. ಆಮೇಲೆ ಅದನ್ನು ತಗೊಂಬಂದು ಅದನ್ನು ಕ್ಲೀನ್ ಮಾಡಿ ಮಾಡೋದೆಲ್ಲ ಕಷ್ಟ ಅಂತ ಹೇಳ್ಬಿಟ್ಟು, ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಪಿಜ್ಜಾ ತರಿಸ್ಕೊಂಡೆ. ಮಶ್ರೂಮ್ದು, ತಂದೂರಿ ಚಿಕನ್ದು ಸಖತ್ತಾಗಿತ್ತು.
ಮಶ್ರೂಮ್ದು ಚೆನ್ನಾಗಿತ್ತು, ಆದರೆ ತಂದೂರಿ ಚಿಕನ್ದು ಫಸ್ಟ್ ಟೈಮ್ ತರಿಸಿದ್ದು, ಚೆನ್ನಾಗಿತ್ತು. ಯಾವಾಗಲೂ ವೆಜ್ಜೇ ತರಿಸ್ತಾ ಇದ್ದೆ, ಈ ಸತಿ ತಂದೂರಿ ಚಿಕನ್ ತರಿಸಿದ್ದು, ಚೆನ್ನಾಗಿತ್ತು. ಆಮೇಲೆ ವೆಜ್ ಪಾರ್ಟಿ ಬರ್ಗರು ಮೂವರ್ಗೂ, ಮೂರು ಜನಕ್ಕೂ ಒಂದೊಂದು ಬರ್ಗರ್. ನನಗೆ ಪಿಜ್ಜಾ ಹೌಸಲ್ಲಿ ಬರ್ಗರ್ ತುಂಬ ಇಷ್ಟ, ಸಖತ್ತಾಗಿರುತ್ತೆ ಬರ್ಗರ್. ತುಂಬ ದಿವಸ ಆಗ್ಬಿಟ್ಟಿತ್ತು ಪಿಜ್ಜಾ ತಿಂದು, ಅದಕ್ಕೆ ತರಿಸಿ ಆರ್ಡ್ರ್ ಮಾಡಿ ತಿಂದಿದ್ದು ಇವಾಗ. ಇವತ್ತು ಅದೇ ಊಟ ಫುಲ್ ಆಯಿತು. ಇವಾಗ ಪಿಜ್ಜಾ ತಿಂದು ಹೊಟ್ಟೆ ಫುಲ್ ಆಯ್ತು. ಇವಾಗ ನಿದ್ದೆ ಮಾಡೋದಷ್ಟೇ ಕೆಲಸ. ಟೈಮ್ ಬಂದಾಗಲೇ 8 ಗಂಟೆ ಆಯಿತು. ಇವಾಗ ಮಲ್ಕೊಂಡು ಬಿಡ್ತೀನಿ ಬೇಗ. ಯಾಕೋ ಸ್ವಲ್ಪ ಹೊಟ್ಟೆ ಬೇರೆ ನೋವ್ತೈತೆ, ಗೊತ್ತಿಲ್ಲ, ಸಾಯಂಕಾಲದಿಂದ ಒಂಥರ ಹೊಟ್ಟೆ ನೋವ್ತಾ ಇದೆ. ಹೊಟ್ಟೆ ಅಂದರೆ ಹೊಟ್ಟೆ ಅಲ್ಲ, ಕಿಬ್ಬೊಟ್ಟೆ ಅಂತಾರಲ್ಲ ಅದು ನೋವ್ತಾ ಇದೆ ಸ್ವಲ್ಪ. ಹೀಟಾಗಿರಬೇಕು ಜಾಸ್ತಿ. ಬೆಳಿಗ್ಗೆ ನನ್ನ ಮಗನೇ ಅಡುಗೆ ಮಾಡಿದ್ದೆ, ಹೆಸ್ರು ಕಾಳು ಸಾಂಬಾರು ಅದೇ ಇತ್ತು, ಅನ್ನ ಮಾಡಿದ್ದ, ಅದನ್ನೇ ಬೆಳಗ್ಗೆ ತಿಂದಿದ್ದು. ಇವಾಗ ಪಿಜ್ಜಾ ಬರ್ಗರ್ ಸಕ್ಕತ್ತಾಗಿತ್ತು. ಓಕೆ ಫ್ರೆಂಡ್ಸ್, ನಾನು ನಿದ್ದೆ ಬರ್ತೈತೆ, ಮಲ್ಕೊಂಡು ಬೆಳಿಗ್ಗೆ ಸಿಗ್ತೀನಿ ನಿಮಗೆ, ಓಕೆನಾ?